ಇಲ್ಲಿ ನೀವು ನೋಡ್ತಾ ಇರೋಂಥ ಸಸ್ಯ ಬಂದಿದ್ದು ಬಟರ್ ಫ್ರೂಟ್ ಅಂತ ಕರೀತಾರೆ, ಇಂಗ್ಲೀಷಲ್ಲಿ ಅವಕೋಡೋ ಅಂತಲೂ ಸಹ ಕರೀತಾರೆ. ಇದು ಕನ್ನಡದಲ್ಲಿ ಬೆಣ್ಣೆಹಣ್ಣು ಅಂತೇಳಿ ಕರೀತಾರೆ ಸರ್. ಇದು ಇದು ಮುಖ್ಯವಾಗಿ ಏನು ಅಂತಂದರೆ ಭಾಳಷ್ಟು ವೆರೈಟಿಗಳಿದೆ. ಇದು ಬಲ್ಪು ಬಲೂನು ಈ ಥರ ಪ್ರಭೇದಕ್ಕೆ ಸೇರಿದಂಥ ಸಸ್ಯ. ಇದು ನಿಮಗೆ ಒಂದು ಮುನ್ನೂರು ಮುನ್ನೂರೈವತ್ತು ಗ್ರಾಮ್ ಆಗಿದ್ದಾಗ ಹಣ್ಣು ಬಂದಿದೆ ಅನ್ನೋದು ಒಂದು ಲೆಕ್ಕಾಚಾರ ಸಿಗುತ್ತೆ ನಿಮಗೆ. ಆಮೇಲೆ ಇದು ಮೇ ತಿಂಗಳಲ್ಲಿ ಸ್ಟಾರ್ಟ್ ಆದರೆ ಇನ್ನು ಜೂನ್ ಜುಲೈಗೆ ಹಣ್ಣುಗಳು ನಿಮಗೆ ಸಿಗೋದು. ಆಮೇಲೆ ಮರದಲ್ಲಿ ಹಣ್ಣಾಗಲ್ಲ ಸರ್ ಇದು ಹಣ್ಣು. ಇದು ಜ್ಯೂಸ್ ಪರ್ಪಸಾಗಿ ಬಳಸೋದ್ರಿಂದ ಜ್ಯೂಸ್ ಸೆಂಟ್ರ್ಗಳಲ್ಲಿ ಹೆಚ್ಚಿನದಾಗಿ ಬಳಸ್ತಾರೆ. ಆಮೇಲೆ ಇವಾಗಿನ ಇತ್ತೀಚಿನ ದಿನಗಳಲ್ಲಿ ಕಮರ್ಷಿಯಲ್ ಬೆಳೆಯಾಗೂ ಸಹ ಬೆಳೀತಾ ಇದ್ದಾರೆ. ಕಪ್ಪು ಮಣ್ಣು ಇದಕ್ಕೆ ಸೂಕ್ತವಲ್ಲ ಸರ್. ಅದು ಕೆಂಪು ಮಣ್ಣು ಎಲ್ಲಿರುತ್ತೆ ಅದು ಭಾಳ ಚೆನ್ನಾಗಿ ಬರುತ್ತೆ ನಿಮಗೆ. ಆಮೇಲೆ ಇಳುವರಿನೂ ಚೆನ್ನಾಗಿ ಬರುತ್ತೆ. ಇವಾಗೆಲ್ಲ ಮೆಕ್ಸಿಕನ್ ಆ್ಯಶ್ ಅಂತ ಮಾಡ್ತಾ ಇದ್ದಾರೆ. ಅದರಲ್ಲೇನು ಅಂತಂದರೆ ನೀವು ಹಣ್ಣು ಕಿತ್ತಿಟ್ಟರೆ ಅದು ಹದಿನೈದು ದಿನದವರೆಗೂ ಬರುತ್ತೆ. ಈ ತಳಿಗಳಲ್ಲಿ ಬಂದು ವಿಶೇಷವಾಗಿ ಒಂದು ವಾರ ಮಾತ್ರ ಇರುತ್ತೆ ಸರ್ ಇದು ಗ್ರೀನ್ ಬಲ್ಪ್ ಅನ್ನೋ ವೆರೈಟಿ. ಇವಾಗ ಅಲ್ಲಿ ನೋಡ್ತಾ ಇದ್ದೀರಲ್ಲ ನೀವು, ಅದೆಲ್ಲ ಪರ್ಪಲ್ ವೆರೈಟಿ ಸರ್ ಇದು. ಸರ್ ಇಲ್ಲಿ ನಿಮಗೆ ಕಾಣ್ತಾ ಇರ್ಬೋದು ನೋಡಿ, ಇಲ್ಲೇ ಇಲ್ಲೇ ಬನ್ನಿ ಸರ್. ಇದೆಲ್ಲ ಕಾಣ್ತಾ ಇದೆಯಲ್ಲ, ಇದು ಪರ್ಪಲ್ ವೆರೈಟಿ ನಿಮಗೆ. ಇದು ಒಂದು ನಾನ್ನೂರು ಐನೂರು ಗ್ರಾಮು ಆರುನೂರು ಗ್ರಾಮು ಒಂದೊಂದು ಟೈಮ್ ಬರುತ್ತೆ ಸರ್ ಇದು. ಆಮೇಲೆ ಮೈನ್ ಮುಖ್ಯವಾಗಿ ಇದನ್ನು ಫೇಶಿಯಲ್ಲು ಆಮೇಲೆ ಆಯಿಲ್ಲು ಇದನ್ನೆಲ್ಲ ತೆಗಿಯೋಕೆ ಬಳಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ಎಲ್ಲ ರೈತರು ಮಾಡ್ತಾ ಇದ್ದಾರೆ. ಆದರೆ ನೋಡ್ಕೊಂಡು ಮಾಡೋಕೆ ಹೇಳಿ ಸರ್, ಯಾವುದೇ ರೈತರಿಗೆ ತಿಳ್ಕೊಂಡು ಮಾಡೋಕೆ ಹೇಳ್ರಿ. ಯಾಕೆಂದ್ರೆ ಡ್ರ್ಯಾಗನ್ ಥರ ಆಗೋದು ಬೇಡ ಇದು. ಡ್ರ್ಯಾಗನ್ನು ಬಟರ್ ಫ್ರೂಟು ಅದು ಇದು ಎಲ್ಲ ಬೆಳೀತಾ ಇದ್ದಾರೆ. ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಂಡು ಪ್ರತಿಯೊಬ್ಬ ರೈತ ಮಾಡಿದ್ರೆ ಭಾಳ ಒಳ್ಳೇದು. ದುಡ್ಡಿಂದ ಹೋದರೆ ಆಗಲ್ಲ ಸರ್, ಅದ್ರ ಹಿಂದೆ ಮಾಹಿತಿಯಿಂದ ಹೋಗ್ಬೇಕು ಫಸ್ಟು, ಆಮೇಲೆ ಮಾಡಬೇಕು. ದುಡ್ಡು ಸಿಗುತ್ತೆ ಅಂತೇಳಿ ಮಾಡಿ ನಷ್ಟ ಆಯ್ತು ಅಂದರೆ ನಮಗೆ ನಷ್ಟ ಆಗೋದು ಅದು.